ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೆಯ ಸಾಲಿನ ಶೈಕ್ಷಣಿಕ ವರ್ಷಕ್ಕೆ ಶಾಲೆಗಳ ಆರಂಭಕ್ಕೂ ಮುನ್ನವೇ ಖಾಸಗಿ ಶಾಲೆಗಳು ಶುಲ್ಕ ಏರಿಕೆ ಮಾಡಿಕೊಂಡು ದಾಖಲಾತಿ ಶುರು ಮಾಡಿದೆ. ಇನ್ನು ಶುಲ್ಕ ಏರಿಕೆಯ ಬಗ್ಗೆ ಯಾವುದೇ ಮಾಹಿತಿ ನೀಡದೆ ಶುಲ್ಕ ದರ ಪಟ್ಟಿಯನ್ನ ಶಾಲೆಗಳಲ್ಲಿ ಅಳವಡಿಸಿಲ್ಲ. ಈ ವಿಚಾರ ಶಿಕ್ಷಣ ಇಲಾಖೆ ಕಿವಿಗೆ ತಲುಪಿದ್ರೂ ಇದಕ್ಕೆ ಕಡಿವಾಣ ಕೂಡ ಹಾಕ್ತಿಲ್ಲ. ಹೀಗಾಗಿ ಶಾಲೆಗಳ ನೋಟಿಸ್ ಬೋರ್ಡ್ಗಳಲ್ಲಿ ಶುಲ್ಕದ ಪಟ್ಟಿ ಅಳವಡಿಸುವಂತೆ ಪೋಷಕರಿಂದ ಒತ್ತಾಯ ಕೇಳಿ ಬರ್ತಿದ್ದು, ಇದನ್ನ ಪಾಲಿಸದ ಶಾಲೆಗಳ ವಿರುದ್ಧ ಶಿಕ್ಷಣ ಇಲಾಖೆ ಕ್ರಮ ಕೈಗೊಳ್ಳಬೇಕೆಂಬ ಪೋಷಕರು ಒತ್ತಾಯವನ್ನ ಮಾಡ್ತಿದ್ದಾರೆ. ಇನ್ನು ಖಾಸಗಿ ಶಾಲೆಗಳ ಶುಲ್ಕ ವಿವರವನ್ನ ಎಸ್ಟಿಎಟಿಎಸ್ನಲ್ಲಿ ಅಪ್ಲೋಡ್ ಮಾಡಬೇಕು. ಎಷ್ಟು ಶುಲ್ಕ ಏರಿಕೆ ಮಾಡಿದ್ದೀರಿ, ಎಷ್ಟು ಟ್ಯೂಷನ್ ಫೀಸ್ ಮತ್ತು ಡೊನೇಷನ್ ಎಷ್ಟು ಎಂದು ಡೀಟೇಲ್ ವಿವರ ಅಪ್ಲೋಡ್ ಮಾಡಬೇಕು. ಆದರೆ ಯಾವ ಶಾಲೆಗಳು ಇದನ್ನ ಪಾಲಿಸ್ತಿಲ್ಲ. ಶೇಕಡಾ ಹತ್ತರಷ್ಟು ಶಾಲೆಗಳು ಮಾತ್ರ ಶುಲ್ಕದ ವಿವರವನ್ನ ಅಪ್ಲೋಡ್ ಮಾಡಿದ್ದು, ಉಳಿದ ಯಾವ ಶಾಲೆಗಳು ಈ ಮಾಹಿತಿಯನ್ನ ಅಳವಡಿಸುತ್ತಿಲ್ಲ. ಹೀಗಾಗಿ ಪೋಷಕರು ಗರಂ ಆಗಿದ್ದಾರೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳ ವಿರುದ್ಧ ಪೋಷಕರು ತಿರುಗಿ ಬಿದ್ದಿದ್ದು, ಮಾಹಿತಿ ನೀಡುವವರೆಗೂ ಶುಲ್ಕ ಪಾವತಿಸುವುದಿಲ್ಲ ಎಂದು ಪೋಷಕರು ಸಮನ್ವಯ ಸಮಿತಿಗೆ ಎಚ್ಚರಿಕೆಯನ್ನ ಇದೀಗ ನೀಡಿದ್ದಾರೆ.